ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಯಾರು ಪೂಜೆ ಮಾಡಬೇಕು? ನವರಾತ್ರಿಯನ್ನು ಯಾರು ಉದ್ಘಾಟನೆ ಮಾಡಬೇಕು? ಅಲ್ಲಿಗೆ ನೀವು 6 ಕೋಟಿ ಜನರ ಭಾವನೆಗಳಿಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರಬೇಕು ಅಂತ ತಾನೇ ನಿಮ್ಮ ಉದ್ದೇಶ. ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥ ಅವ್ರ ಅಲ್ಟಿಮೇಟ್ ಅಂದರೆ ಯಾವುದು? ಮೆಕ್ಕಾ ಮದೀನಾ. ಮೊನ್ನೆ ಸಿದ್ದರಾಮಯ್ಯನವ್ರಿಗೆ ಇನ್ವಿಟೇಷನ್ ಇರುತ್ತೇನ್ರಿ ಅಲ್ಲಿ ಹೋಗ್ಲಿಕ್ಕೆ? ಉದ್ಘಾಟನೆ ಅಲ್ಲ, ಅಲ್ಲಿ ಹೋಗಿ ಲ್ಯಾಂಡ್ ಆಗ್ಲಿಕ್ಕೆ ಅವ್ರಿಗೆ ಇನ್ವಿಟೇಷನ್ ಕೊಡ್ತಾರಾ ಹೇಳಿ ನನ್ನ ತಾಯಿ ಚಾಮುಂಡೇಶ್ವರಿ ತಾಯಿನೇ ಯಾವ ಸಂದರ್ಭಕ್ಕೆ ಇವ್ರುಗಳಿಗೆಲ್ಲ ಏನು ಶಿಕ್ಷೆ ಕೊಡಬೇಕು ಕೊಡ್ತಾರೆ. ಮಾನ್ಯ ಸಿದ್ದರಾಮಣ್ಣವ್ರಿಗೆ ಏನಾಗಿದೆ, ಅವ್ರ ಮನೇಲಿ ಕೇಳಿ, ನಾಡಹಬ್ಬನ ದೇವ್ರ ಹಬ್ಬನ ಚಾಮುಂಡೇಶ್ವರಿ ಹಬ್ಬನ ಅಂತ ಅವ್ರ ಮನೇಲಿ ಕೇಳಿ ಅವ್ರು ಹೇಳಿ. ನನಗೆ ನಂಬಿಕೆ ಇದೆ ಅವ್ರ ಮನೇಲಿ ಹೇಳ್ತಾರೆ ಇದು ನೀವು ಮಾಡಿದ ತಪ್ಪು ಅಂತ.
ಗಳನ್ನ ಸಮರ್ಥವಾಗಿ ಹೋರಾಟ ಮಾಡಲ್ಲಿ ವಿರೋಧ ಪಕ್ಷ ವಿಫಲ ಆಗಿದೆ ಅಂತ ಒಂದು ಆರೋಪ.
ಇಲ್ಲ, ವಿಫಲ ಏನಾಗಿಲ್ಲ. ಅದೇನಾಗಿದೆ, ಒಂದೊಂದು ಫುಲ್ ಟಾಸ್ ಹಾಕಿದಾಗ ಒಂದು ಸಿಕ್ಸ್ ಹೊಡಿಬೋದು. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಏನಾಗಿದೆ, 6 ಬಾಲ್ಗೆ 6 ಬಾಲು ಫುಲ್ ಟಾಸ್ ಹಾಕ್ತವ್ರೆ. ಯಾವ ಇಶ್ಯೂ ತಗೊಳ್ಳೋದು, ಯಾವಾಗ ಯಾವ್ದನ್ನು ಗಂಭೀರ ತಗೊಳ್ಳೋದು ನೋಡಿ. ಧರ್ಮಸ್ಥಳದ್ದು ಎಲ್ಲ ನಾವೆಲ್ಲ ಕೂಡ ಇಷ್ಟು ಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು, ಅಂಥದ್ರ ಮೇಲೆ ಹೋಗಿ ಈ ರೀತಿಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡಿದರು. ಇನ್ನೂ ಅದು ಮುಗದೇ ಇಲ್ಲ, ಅಷ್ಟೊತ್ತಿಗೆ ಮೈಸೂರಿನಲ್ಲಿ ಒಂದು ಇಶ್ಯೂ ತಂದರು. ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಯಾರು ಪೂಜೆ ಮಾಡಬೇಕು, ಎಂಥವ್ರು ಮಾಡಬೇಕು, ನವರಾತ್ರಿಯನ್ನು ಯಾರು ಉದ್ಘಾಟನೆ ಮಾಡಬೇಕು? ಅಲ್ಲಿಗೆ ನೀವು 6 ಕೋಟಿ ಜನರ ಭಾವನೆಗಳಿಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರಬೇಕು ಅಂತ ತಾನೇ ನಿಮ್ಮ ಉದ್ದೇಶ. ಯಾಕೆ ನಮ್ಮಲ್ಲಿ ಯಾರೂ ಇರಲಿಲ್ವಾ? ನನಗೆ ಯಾವ ಒಂದು ಧರ್ಮದ ಮೇಲೆ ನನಗೇನು ಇದಿಲ್ಲ. ಆದರೆ ನೀವು ಹೇಳ್ರಿ, ಇವತ್ತು ಅಲ್ಪಸಂಖ್ಯಾತರು ಅತ್ಯಂತ ಗೌರವದಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥ ಅವ್ರ ಅಲ್ಟಿಮೇಟ್ ಅಂದರೆ ಯಾವುದು? ಮೆಕ್ಕಾ ಮದೀನಾ. ಮೊನ್ನೆ ಸಿದ್ದರಾಮಯ್ಯನವ್ರಿಗೆ ಇನ್ವಿಟೇಷನ್ ಇರುತ್ತೇನ್ರಿ ಅಲ್ಲಿ ಹೋಗ್ಲಿಕ್ಕೆ? ಉದ್ಘಾಟನೆ ಅಲ್ಲ, ಅಲ್ಲಿ ಹೋಗಿ ಲ್ಯಾಂಡ್ ಆಗ್ಲಿಕ್ಕೆ ಅವ್ರಿಗೆ ಇನ್ವಿಟೇಷನ್ ಕೊಡ್ತಾರಾ ಹೇಳಿ ನನಗೆ. ಅವ್ರವ್ರ ಭಾವನೆ, ಅವ್ರವ್ರ ಭಕ್ತಿ ಅದು. ಅದಕ್ಕೆ ನಾವು ಮಧ್ಯ ಪ್ರವೇಶ ಮಾಡೋದು, ಈ ರೀತಿಯಲ್ಲಿ ಅಧಿಕಾರನ ದುರ್ಬಳಕೆ ಮಾಡೋದ್ರಿಂದ ತಾಯಿ ಚಾಮುಂಡೇಶ್ವರಿ ತಾಯಿನೇ ಯಾವ ಸಂದರ್ಭಕ್ಕೆ ಇವರುಗಳಿಗೆಲ್ಲ ಏನು ಶಿಕ್ಷೆ ಕೊಡಬೇಕು ಕೊಡ್ತಾರೆ.
ಜಾತಿ ಗಣತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಮಾನ್ಯ ಸಿದ್ದರಾಮಣ್ಣವ್ರಿಗೆ ಏನಾಗಿದೆ, ಅವ್ರ ಮನೇಲಿ ಕೇಳಿ, ನಾಡಹಬ್ಬನ ದೇವ್ರ ಹಬ್ಬನ ಚಾಮುಂಡೇಶ್ವರಿ ಹಬ್ಬನ ಅಂತ ಅವ್ರ ಮನೇಲಿ ಕೇಳಿ ಅವ್ರು ಹೇಳಿ, ಬೇರೆ ಇನ್ನೆಲ್ಲೂ ಬೇಡ. ನನಗೆ ನಂಬಿಕೆ ಇದೆ ಅವ್ರ ಮನೇಲಿ ಹೇಳ್ತಾರೆ ಇದು ನೀವು ಮಾಡಿದ ತಪ್ಪು ಅಂತ.
ಬಿಜೆಪಿಯವರು ಜಾತಿ ಧರ್ಮದ ಹೆಸರಿನಲ್ಲಿ ವಿಷ ಬೀಜ ಬಿತ್ತಾ ಇದ್ದಾರೆ, ಮನುಷ್ಯರನ್ನ ದ್ವೇಷ ಮಾಡ್ತಾ ಇದ್ದಾರೆ.
ಈಗ ಚಾಮುಂಡೇಶ್ವರಿ ಒಂದು ಇದಕ್ಕೆ ಹೆಸರನ್ನ ಆಯ್ಕೆ ಮಾಡಿದವರು ಯಾರು? BJP ಅವ್ರು ಮಾಡಿದ್ರಾ? BJP ಅವ್ರು ಮಾಡಿದ್ರ ಹೇಳಿ. ಧರ್ಮಸ್ಥಳದಲ್ಲಿ SIT ಮಾಡಿದ್ರಿ, ಏನಾಯಿತು SITಯಲ್ಲಿ?
ನೀವು ಹಿಂದೂ ಧರ್ಮದವ್ರ ಮೇಲೆ ನೀವು ಕೋಪ ಇಟ್ಕೊಂಡಿರೋದು, ಹಗೆತನ ಇಟ್ಕೊಂಡಿರ್ತಕ್ಕಂಥದ್ದು, ಅವ್ರ ಮೇಲೆ ಏನೋ ಒಂದು ಛಲಕ್ಕೆ ನೀವು ತೀರ್ಮಾನಗಳನ್ನು ತೆಗೆದುಕೊಂಡು ಅವ್ರ ವಿರುದ್ಧ ಹೊರಟಿರುವಂಥವ್ರು ನೀವು, ನಿಮ್ಮ ಸರ್ಕಾರ. ಅದಕ್ಕೆ ನಾವು ಬರೀ ರೆಸ್ಪಾಂಡ್ ಮಾಡ್ತಾ ಇದ್ದೀವಿ. ನಿಮ್ಮ ಕ್ರಮಗಳಿಗೆ ನಾವು ರೆಸ್ಪಾಂಡ್ ಮಾಡ್ತಾ ಇದ್ದೀವಿ ಅಷ್ಟೇ,
ಸುಪ್ರೀಂ ಕೋರ್ಟ್ ಕೂಡ ಪಾಠ ಹೇಳ್ತು ಅಂತ ಹೇಳಿದ್ದಾರೆ ಸರ್. ಸುಪ್ರೀಂ ಕೋರ್ಟ್ ಕೂಡ ಬಿಜೆಪಿ ಅವರಿಗೆ ಪಾಠ ಮಾಡಿದೆ ಅಂತ ಹೇಳಿ.
ಏನು ಮಾಡಿಲ್ಲ. ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದಾರೆ ಅಷ್ಟೇ. ಅವರೇನು ನೀವು ಮಾಡಿದ್ದು ಒಳ್ಳೇದಪ್ಪ ಅಂತ ಹೇಳಿದಾರಾ? ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಇದು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ, ರಾಜ್ಯ ಸರ್ಕಾರ ತೀರ್ಮಾನ ತಗೊಳ್ಳಿ ಅಂತ ಬರ್ದಿದೆ.